ನನ್ನ ಹೆಸರು ಮಡಿವಾಳಯ್ಯ ಮರದೇವ್ರ ಮಠ ಅಂತ ಹೇಳಿ ಗಾಣಗಾಪುರ ದೇವಸ್ಥಾನ ಇಂಥ ದೊಡ್ಡ ಪವಿತ್ರವಾದ ದೇವಸ್ಥಾನ, ಇಂಥ ದೇವಸ್ಥಾನ ನಮ್ಮ ಜಗತ್ತಿನಲ್ಲೇ ಹುಡುಕಾಡಿದ್ರೆ ಸಿಗೋದಿಲ್ಲ. ಪುಣ್ಯವಾದ ದೇವಸ್ಥಾನ ಸ್ಥಳದಲ್ಲಿ ಬಂದು ಯಾತ್ರಿಕರಿಗೆ ಮಾತ್ರ ಬಹಳಷ್ಟು ತೊಂದರೆಗಳವ ರೀ. ಒಂದು ಕುಡಿಯೋಕೆ ನೀರಿಲ್ಲ, ಅವರಿಗೆ ಯಾವುದೇ ಥರ ವ್ಯವಸ್ಥೆ, ಸಂಡಾಸ್, ಬಾತ್ರೂಮು, ಯಾವುದೇ ಥರ ಶೌಚಾಲಯಗಳು ಯಾವುದೂ ಫೆಸಿಲಿಟೀಸ್ ಇಲ್ಲ. ಯಾವುದೇ ಥರ ರಾಜಕಾರಣಿಗಳು ಈ ಕಡೆ ತಲೆ ಎತ್ತಿ ಹಾಕಿ ನೋಡೋಂಗಿಲ್ಲ ಒಟ್ಟೆ. ಆಯಿತಾ, ದೇವಸ್ಥಾನ ಅಂತೂ ದುಡ್ಡಿಂದ ದೇವಸ್ಥಾನ ದುಡ್ಡು ರೊಕ್ಕ ಬರ್ತದೆ ರೀ. ದೇವಸ್ಥಾನ ಗೋರ್ಮೆಂಟ್ ಸರ್ಕಾರನೂ ಇದಕ್ಕೆ ಏನೂ ಮಾಡ್ತಾ ಇಲ್ಲ ರೀ. ಅದಕ್ಕೆ ಯಾರಿಗೆ ಕೇಳಬೇಕು? ಬಂದು ಯಾತ್ರಿಕರು ನಮ್ಮ ಎದುರು ತೋಡ್ಕೋತಾರೆ, ಅವ್ರ ಅಳಲು ಯಾರನ್ನ ತೋಡ್ಬೇಕು ಅದು ಹೇಳ್ರಿ ನೀವು.
ಈಗ ನೀವು ಹೇಳ್ತೀರಿ ಮೂವತ್ ನಲ್ವತ್ತು ವರ್ಷದಿಂದ ಗಾಣಗಾಪುರ ಬರೀ ಈ ದೇವಸ್ಥಾನ ಬಗ್ಗೆ ಹೇಳ್ತೀರಿ ಸರ್. ಈ ವಾರ್ಡ್ಗಳಲ್ಲಿ ಸಂಪೂರ್ಣವಾಗಿ ರಸ್ತೆ, ಚರಂಡಿ, ಬೀದಿ ದೀಪಗಳು ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಯಾವ ಯಾವುದೇ ಥರ ಏನೂ ಇಲ್ರಿ ಸರ್. ಪಂಚಾಯತಿಗೆ ಆರಿಸಿ ಬರ್ತಾರೆ, ಅವ್ರದವ್ರು ಕೊಡ್ತಾರೆ. ನಮ್ಮ ವಾರ್ಡ್ದು ಮ್ಯಾಲಿಂದ ದುಡ್ಡು ಅಂತೂ ಅವರು ಬೀಳಕ್ತಾರೆ ಇಲ್ರಿ.
ಹ್ಮ್
ನಮ್ಮ ಒಂದೇ ಟೋಟಲಿ ಎಲ್ಲ ನೀರು ಸರ್. ಇದು ತೀರ್ಥಕ್ಷೇತ್ರ ಇಂಥ ದೊಡ್ಡ ಸಂಗಮಲಿಂದ ಕಲ್ಲೇಶ್ವರ ಅಂತಂತ ತೀರ್ಥಕ್ಷೇತ್ರ ಅದ ರೀ. ಗಟ್ರ ನೀರು ಇದಕ್ಕೆ ಹೋಗ್ತಾವ್ರಿ, ನದಿಗೆ ಹೋಗ್ತಾವ್ರಿ.
ಅಂದ್ರೆ ಇಲ್ಲಿ ಪುಣ್ಯಕ್ಷೇತ್ರ ಅಷ್ಟ ತೀರ್ಥ ಅಂತ ಮಾಡ್ತಾರೆ ನಾನ್ ಕೇಳ್ಪಟ್ಟಿದ್ದು.
ಅಷ್ಟು ತೀರ್ಥ
ಆಮೇಲೆ ಇಲ್ಲಿ ಪುಣ್ಯ ಏನೋ ಇಲ್ಲಿ ಜ- ಸ್ನಾನ ಮಾಡಿದ್ರೆ ಆ ಪಾಪ ಪರಿಹಾರ ಆಗ್ತದ ಅಂತ ಬರ್ತಾರೆ.
ಪಾಪ ಪರಿಹಾರ ಆಗ್ತದೆ ಹೇಳಿ ಅದ ರೀ.
ಆದ್ರೆ ಇಲ್ಲಿ ನೀವು ನೋಡಿದ್ರೆ ನೀವು ಹೇಳ್ತಿದ್ದೀರಿ ಇಲ್ಲಿ ಸ- ಮಠ ಮಾನ್ಯಗಳದು ಮತ್ತು ಏನು ಊರಿಂದು ಚರಂಡಿ ನೀರು ದೇವಸ್ಥಾನಕ್ಕೆ.
ಎಲ್ಲ ಚರಂಡಿ ನೀರು ಪೂರ ಏನದ ನದಿಗೆ ಹೋಗಿ ಸೇರ್ತಾವ್ರಿ.
ಇದು ಸರ್ಕಾರಕ್ಕಾಗ್ಲಿ ಜಿಲ್ಲಾಧಿಕಾರಿಗಳಿಗೆ ಶಾಸಕರ ಗಮನಕ್ಕಿಲ್ವಾ ಇದು?
ಅದೇ ಅದೇ ನದಿಯಾಗ ಎಲ್ಲ ಗಮನಕ್ಕೆ ಅದ ರೀ.
ಹ್ಮ್.
ಆದ್ರೂ ಅವ್ರ ಕೈ ಕಟ್ಕೊಂಡು ಸುಮ್ ಕೂತ್ ಬಿಟ್ಟಿದಾರೆ ರೀ.
ಇಲ್ಲ, ಯಾಕೆ ನೀವು ಜ ಇದು ಊರಿನ ಜನರು ಒಗ್ಗಟ್ಟಾಗಿ ಇದು ಪ್ರಶ್ನೆ ಮಾಡ್ಬೇಕಲ್ಲ.
ಏನು ಮಾಡಿದ್ರು ಏನು ಮಾಡ್ತಾ ಇಲ್ರಿ ಸರ್ ಅವರು.
ಹಾ.
ಯಾವುದೇ ಥರ ಕ್ರಮ ಕೈಗೊಳ್ಳಿಲ್ಲ, ಏನು ಮಾಡ್ತಾ ಇಲ್ರಿ.
ಅಂದ್ರೆ ಸಂಪೂರ್ಣವಾಗಿ ಈ ಊರಿಂದು ಮಠ ಮಾನ್ಯಗಳದ್ದು ಗ- ಗಟರ ನೀರು ಸೀದಾ ದ- ನದಿಗೆ, ಅದೇ ನದಿಯಲ್ಲಿ ಜನರು ಸಹ.
ಎಲ್ಲ ನದಿಗೆ ಹೋಗ್ತಾವ್ರಿ ಸರ್. ಅದೇ ನದಿಯಲ್ಲಿ ಅವ್ರ ಜನರು ಇದು ಮಾಡ್ಕೊ ಜಳಕ ಮಾಡ್ಕೇಶಂದ್ರ ಅದೇ ಸ್ವ ಪಾಪ ನೀರಾಗೆ ಅವ್ರು ಇದು ಮಾಡ್ಬೇಕ್ರಿ ಅಷ್ಟೇ ರೀ.
ಈಗ ದತ್ ಮಹಾರಾಜರ ಪೂಜೆಗೆ ನೀರು ಒಯ್ತಾರೆ, ಎಲ್ಲಿದ್ ಒಯ್ತಾರೆ ನೀರು?
ಏನ್ರಿ ನದಿಲಿಂದ ಒಯ್ತಾರೆ ಸರ್.
ನೀರು ಅದೇ ಗಟರ ನೀರು ಒಯ್ತಾರ?
ಹಾಂ, ಅದೇ ನೀರೇ ರೀ. ರಾತ್ರಿ ಅದೇ ಅದೇ ನೀರಿನಿಂದ ದತ್ತ ಮಹಾರಾಜ ಜಳಕ ಮಾಡ್ಬೇಕ್ರಿ. ಅಷ್ಟು ಪಾಪ ತುಂಬಿ ಅದ್ರ ಗಾಣಗಾಪುರದಾಗ.
ಈಗ ಸುಮಾರು ನಾನ್ ಕೇಳಪಟ್ಟು ಹುಣ್ಣಿಗೆ ಸಿಕ್ಕಾಪಟ್ಟಿ ಜನ ಬರ್ತಾರೆ.
ಹೌದ್ರಲ್ಲ, ಲಕ್ಷಾನುಗಟ್ಲೆ ಜನರು ಬರ್ತಾರೆ.
ಹಾ, ಸ ಅವರಿಗೆ ಇರ್ಲಿಕ್ಕೆ ವ್ಯವಸ್ಥೆ ಇಲ್ಲ ಅಂತ ಹೇಳ್ತಾರೆ. ನಾನು ಈಗ ಭಕ್ತಾದಿಗಳು ಮಾತಾಡ್ಸಿದೆ, ಅವ್ರು ಹೇಳ್ತಾರೆ ಮೂಲಭೂತ ಸೌಕರ್ಯಗಳಲ್ಲಿ ಶೌಚಾಲಯ ಆಗಿರೋದು, ರಸ್ತೆ, ಚರಂಡಿ ಸಂಪೂರ್ಣವಾಗಿ ಇಲ್ಲ. ಆಮೇಲೆ ಅವರು ಏನು ದರ್ಶನ್ ಲೈನ್ ಪೂರ ಸಂಪೂರ್ಣ ಬಸ್ ಸ್ಟ್ಯಾಂಡ್ ಕಿಂತ ಆಚೆ ಹೋಗ್ತದ, ಅವ್ರು ಬಿಸಿಲಲ್ಲಿ ಕೂಡ ನಿಂದಿರ್ತಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ ನೀವು?
ಇಲ್ಲ ಸರ್, ಬಿಸಿಲಲ್ಲಿ ಅರ್ಜೆಂಟ್ ಇದ್ದವ್ರು ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ ಕೊಟ್ಟು ಕಿಶನ್ ದರ್ಶನ ಮಾಡಿ ಹೋಗ್ತಾರೆ ರೀ. ರೊಕ್ಕ ಇರ್ಲಾರ್ದವ್ರು ನಿಂದಿರ್ತಾರೆ ಅಷ್ಟೇ ರೀ. ದುಡ್ಡು ಇದ್ದವ್ರಿಗೆ ಏನು ಪ್ರಾಬ್ಲಮ್ ಇಲ್ರಿ.
ಇಲ್ಲ, ನಿಂದ ಸಾಮಾನ್ಯ ಜನರು ನಿಂದ್ರೋದು.
ಹಾಂ ರೀ. ಸಾಮ್
ಈಗ ನಿಂದ ಬಿಸಿಲಲ್ಲಿ ನಿಂದಿರ್ಬೇಕಲ್ಲ, ಇದ್ರ ಬಗ್ಗೆ ಏನ್ ವ್ಯವಸ್ಥೆ ಮಾಡ್ಬೇಕು ಸರ್ಕಾರ?
ಈ ಸರ್ ಸರ್ಕಾರ ವ್ಯವಸ್ಥೆ ಮಾಡ್ಬೇಕ್ರಿ, ಪತ್ರ ಶೆಡ್ ಮಾಡಬೇಕು, ಎಲ್ಲ ಮಾಡ್ಬೇಕ್ರಿ. ಬಟ್ ಯಾವುದೇ ಥರ ಕ್ರಮನೂ ಕೈಗೊಳ್ಳಲ್ರಿ ಸರ್ಕಾರ. ಯಾಕಂದ್ರೆ ಇದು ಒಂದು ವರ್ಷದಿಂದ ಅಲ್ರಿ. ಯಾರು ಸ್ಟ್ರಿಕ್ಟ್ ಆಫೀಸರ್ ಬಲ್ರಿ, ಡಿ ಸಿ ಗಿ ಸಿ ಸ್ಟ್ರಿಕ್ಟ್ ಸರ್ ಯಾರು ಬಂದ್ರಲ್ರಿ, ಅವ್ರಿಗೆ ಜಲ್ದಿ ಎತ್ತಂಗಡಿ ಮಾಡಿಸ್ತಾರೆ.
ಯಾರು ಮಾಡ್ಸೋರು ಯಾರು?
ಏನ್ರಿ ಇಲ್ಲಿದ್ದ ಇಲ್ಲಿದ್ದವ್ರಂತವ್ರು ಇದ್ರ ಇಲ್ಲಿದ್ದು ಯಾರು ನಡೀತದ ಅವ್ರಿ.
ಹ್ಮ್, ಯಾರು? ಹ್ಮ್
ಏನ್ರಿ ಎಕ್ಸ್ ವೈ ಜೆಡ್ ಇಲ್ಲಿದ್ದು ಎತ್ತಂಗಡಿ ಮಾಡಿಸ್ಬಿಡ್ತಾರೆ ರೀ.
ಹ್ಮ್ ಹ್ಮ್.
ಡೆವಲಪ್ಮೆಂಟ್ ಮಾಡ್ಲಿಕ್ಕೂ ಬಿಡಂಗಿಲ್ಲ ರೀ.
ಅಂದ್ರೆ ಈ ದರ್ಶನಕ್ಕೋಸ್ಕರ ಮ- ಒಂದು ಒಬ್ಬ ಪರ್ಸನ್ಗೆ ಎರಡು ಮೂರ್ ಸಾವಿರ ರೂಪಾಯಿ ತಗೋತಾರ.
ಹಾಂ, ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ ಇದನ್ನು ತೊಗ್ತಾರೆ ರೊಕ್ಕ ಇದ್ದವ್ರು.
ಸರ್ ಇಲ್ಲ, ಇದು ಕಮಿಟಿ ಮತ್ತು ದತ್ತಿ ದತ್ತ ಧಾರ್ಮಿಕ ದತ್ತಿ ಇಲಾಖೆದವ್ರು ತೊ- ಅದು ದರ್ಶನ ಲೈನ್ ಸ್ಪೆಷಲ್ ದರ್ಶನ ಸಲಕ್ಕೆ ಇಂತಿಷ್ಟು ಪೀಸ್ ಎತ್ತಿರ್ತದಲ್ಲ, ಅವ್ರು ತಗೋತಾರ ಅಥವಾ ಯಾರು ತಗೋತಾರೆ?
ಇಲ್ಲ ಸರ್, ಇದು ಗುಡಿಯಲ್ಲಿ ತೊಗೊಂಡ್ ಕೇಸಿಂದರ್ ಮಾಡ್ತಾರೆ.
ಹೌದಲ್ರಿ?
ಹ್ಞೂ ರೀ.
ಈಗ ನಿಮ್ದು ನಿಮ್ದೇನು ಈಗ ನಿಮ್ಮ ಮಾಧ್ಯಮ ಮುಖಾಂತರ ಇದ್- ಸರ್ಕಾರಕ್ಕಾಗ್ಲಿ ಶಾಸಕರಾಗ್ಲಿ ಏನ್ ಹೇಳಕ್ ಬಯಸ್ತಾರೆ?
ಏನಿಲ್ಲ ಸರ್, ಏನಿಲ್ಲ ಸರ್, ಬಂದು ಶಾಸಕರಿಗಾಗಲಿ ಸರ್ಕಾರಕ್ಕಾಗಲಿ ತಿಳಿಸೋದು ಒಂದೇ ರೀ, ಬಂದು ಜನರಿಗೆ ಭಕ್ತರಿಗೆ ವ್ಯವಸ್ಥೆ ಮಾಡಿರಿ.
ಹ್ಮ್.
ನೀವು ಏನು ಮಾಡ್ತೀರೋ ಏನು ಬಿಡ್ತೀರೋ ಗೊತ್ತಿಲ್ಲ ರೀ.
ಹ್ಮ್.
ಬಂದವ್ರಿಗೆ ಅವ್ರ ಅಳಲನ್ನು ತೋಡ್ಕೊಲಾರ್ದಂಗೆ ಅವ್ರಿಗೆ ವ್ಯವಸ್ಥೆ ಮಾಡಿರಿ. ಶೌಚಾಲಯ ಆಗಲಿ, ಕೂಡ ನೀರಿಂದ ಆಗಲಿ, ರೋಡ್ ಆಗಲಿ, ರಸ್ತೆ ಇವು ಎಲ್ಲ ಥರ ಜರ ವ್ಯವಸ್ಥೆ ಮಾಡ್ರಿ ಸಾಕ್ರಿ. ಏನು ರೀ ಬಂದವ್ರು ನಮಗೆ ಬೈಲಾರ್ದಂಗೆ ಇದು ಮಾಡ್ಕೋರಿ. ಯಾಕಂದ್ರೆ ಇಲ್ಲಿಂದ ಆಮ್ದನಿ ಅಂತೂ ಭಾಳ ಲಕ್ಷಾನುಗಟ್ಲೆ ಕೋಟೆ ಕೋಟ್ಯಾನುಗಟ್ಲೆ ಅದ ರೀ.
ಈಗ ನೀವು ಭಕ್ತ
ಒಂದು ಸಾರಿ ಮಿನಿಮಮ್ ಹುಂಡಿ ಪೇಟಿ ಹೊಡೆದ್ರೆ ಅದು ಎಪ್ಪತ್ತರಿಂದ ಎಂಬತ್ತು ಲಕ್ಷ ಬರ್ತದೆ ರೀ. ಮೂರು ತಿಂಗಳಿಗೋ ನಾಲ್ಕು ತಿಂಗಳಿಗೋ ಒಂದು ಸಾರಿ ಹುಂಡಿ ಪೇಟಿ ಹೊಡಿತೀರಿ.
ಅದೇ ದುಡ್ಡನ್ನು ನೀವು ಡೆವಲಪ್ ಮಾಡಕ್ ಹಾಕ್ತಾರೆ.
ಅದೇ ದುಡ್ಡು ಡೆವಲಪ್ ಮಾಡಿರಿ. ನೀವು ಮತ್ತೊಂದು ಯಾವುದಕ್ಕೂ ಆಸೆ ಮಾಡ್ಲಕ್ಕೆ ಹೋಗ್ಬೇಡ್ರಿ. ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೋತೀನಿ ರೀ.
ಹ್ಮ್.
ಏನು ರೀ
ಈಗ ನಾನ್ ಕೇಳಪಟ್ಟಂಗ್ ಸುಮಾರು ದಿವ್ಸದಿಂದ ಮಾಸ್ಟರ್ ಪ್ಲಾನ್ ಆಗುತ್ತೆ ಆಗುತ್ತೆ, ಆದ್ರೆ ಉದ್ಧಾರ ಆಗ್ತದೆ ಗಾಣಗಾಪುರ ಅಂತ ಹೇಳ್ತಾರೆ. ಇನ್ನೂ ಯಾಕೆ ಆಗ್ತಾ ಇಲ್ಲ ಮಾಸ್ಟರ್ ಪ್ಲಾನ್?
ಮಾ ಆಗ್ತಾ ಇಲ್ರಿ ಸರ್.
ಹ್ಮ್.
ಎಲ್ಲರಿಗೂ ನಮ್ಗಾದ್ರೂ ಎಲ್ಲ ಮಾಸ್ಟರ್ ಪ್ಲ್ಯಾನ್ ಆಯ್ತು ಅಂದ್ರೆ ಸರಿಯಾಗಿ ಆಗ್ತದ ಅನ್ನೋಂಥದ್ದೇ ಉದ್ದೇಶ ಅದ ರೀ.
ಹ್ಮ್.
ಆದ್ರೆ ಅಧಿಕಾರಿಗಳು ಯಾಕೆ ಕಣ್ಣು ಮುಚ್ಚಿ ಕೂತಾರೋ ಗೊತ್ತಿಲ್ಲ ರೀ, ಮಾಡ್ತಾ ಇಲ್ರಿ. ಮಾಡ್ಬೇಕ್ರಿ ಆ್ಯಕ್ಚುಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಇದ್ರ ಮ್ಯಾಗ ಗಮನ ತೊಗೋಬೇಕ್ರಿ ಗಾಣಗಾಪುರ ಮ್ಯಾಗ ರೀ. ಆದ್ರೆ ಸರ್ ಯಾಕೆ ಸುಮ್ಮನೆ ಕೂತಾರೋ ಗೊತ್ತಿಲ್ಲ ರೀ. ನಮ್ಮ ಗುಡಿದ ಅವ್ರಿಗೆ ದೇವಸ್ಥಾನ ಗುಡಿದ ದುಡ್ಡು ಎಷ್ಟು ಬರ್ತದ ಅಷ್ಟ್ರ ಮ್ಯಾಗೆ ಸಾಕಷ್ಟು ಡೆವಲಪ್ ಆಗ್ತದೆ ರೀ. ಬಟ್ ಅವ್ರು ಮಾಡ್ತಾ ಇಲ್ರಿ ಸರ್.
ಈ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಿ ಸರ್ ಈ ಗಾಣಗಾಪುರ ಬಗ್ಗೆ?
ಏನಿಲ್ಲ ಸರ್, ಬಂದು ಭಕ್ತಾದಿಗಳಿಗೆ ಇದಿಷ್ಟು ಮಾಡ್ಕೊ ಮಾಡಿಕೊಡ್ರಿ ಅಂತ ಹೇಳಿ ಕೇಸಿಂದ್ರ ಮನವಿ ಮಾಡ್ತೀನಿ ರೀ ಡಿ ಸಿ ಸಾಹೇಬರಿಗೆ.
ಹ್ಮ್. ತಮ್ಮ ಹೆಸರು? ತಮ್ಮ ಹೆಸರು?
ನಮ್ಮ ಮಡಿವಾಳಯ್ಯ ಅಂತ ಸರ್.
नाम से पहले बात करने का है बोले तो।
ಏಕ್ ಮಿನಿಟ್,
हाँ, मेरा नाम सतीश है, मैं हैदराबाद से आ रहा हूँ। हम लोग नहीं नहीं बोले तो पाँच साल से आ रहे हैं इधर, हर ये गाणगापुर को मंदिर को दिख- करने दर्शन करने के लिए आ रहे हैं।
किधर आ रहे? हाँ,
पाँच साल पाँच साल से आ रहे हैं हम लोग।
कितने साल से आ रहे?
हर पूर्णिमा और हर अमावस्या को इधर रहते हैं और हम हम लोग भी अन्नदान करते हैं इधर। और क्या बोले तो इधर हम लोग हर बार आ रहे, हर बार कर रहे, मगर इधर फैसिलिटीज तो ये रोड नहीं है और एक क्या बोले तो ये बाथरूम्स नहीं है। पहला अमावस्या और पूर्णिमा तो इधर रूम नहीं मिलता। पहले सबसे अ, बात बोलना बोलते हो रूम्स नहीं मिलता पूर्णिमा की या अमावस्या को, रोड्स नहीं है, किधर भी जाना बोलता। और ये पार्किंग के लिए सब लेते, अमाउंट लेते, पा- पार्किंग के लिए पै- पैसे लेते। वो पैसे कौन लेते? गवर्नमेंट ही ले रहा और चिट्ठी दे रहा, पर्ची दे रहा। पर्ची ले तो कम से कम रोड तो भी डालना ना। कितने कितने आदमी आ रहे और उन लोगों को फैसिलिटीज क्या है? बाथरूम्स नहीं है। और ये संगम देखो, वो नीटनेस नहीं है। पहले उसमें पूरा नारियल।
क्या क्या होना चाहिए और?
हमारे को क्या बोले, हम लोग भगवान को दर्शन करने के लिए आते हैं अमावस्या पौर्णिमा भगवान के लिए के- कृपा करने के कि ये रोड अच्छा डालो, सैनिटेशन वर्क, और वो जो संगम का पानी है वो थोड़ा क्लीन करने का है। और क्या बोले तो अपन का रूम्स फैसिलिटीज क्यों बोलते हो उतना दूर से आ रहे हो तो क्या रोड के ऊपर सोने के लिए हम लोग क्या दिक्कत है?
Karnataka government.
ये पूरा दिक्कत है। थोड़ा गवर्नमेंट को मैं प्रणति विनती करता हूँ कि ये पूरा सब करने के लिए। ठीक है, thank you. चलो।